ಸ್ನೇಹಿತರೆ, ನಾನು ದಾರಿಲಿ ಹೋಗ್ಬೇಕಾದ್ರೆ ಒಳ್ಳೆ ಹಸು ಕಾಣಿಸ್ತು. ಈ ಹಸು ಏನು ಇಷ್ಟು ಚೆನ್ನಾಗಿದೆ, ಇಷ್ಟು ಕಲರ್ ಆಗಿದೆ ಅಂತ ಕೇಳಿದ್ರೆ ಹೊಲದ ಓನರ್ ಹೇಳಿದ್ರು, ಈ ಹಸು ಹೆಸರು ಬಂದು ಸ್ವರ್ಣ ಕಪಿಲ ಅಂತೇಳಿ. ಇದು ಮಲೆನಾಡು ಸೈಡಲ್ಲಿ ಚೆನ್ನಾಗಿ ಸಿಗುತ್ತಂತೆ, ಈ ಕಡೆ ಎಲ್ಲೂ ಸಿಗಲ್ಲ. ಈ ಕಡೆಯಿಂದ ಅಪರೂಪದಲ್ಲಿ ಅಪರೂಪ ಈ ಹಸು. ಕಾರಣ ಏನಂದರೆ ಸ್ನೇಹಿತರೆ, ಹೀಗೆ ಅವರು ಓನರ್ ಸಾಕಿದಾರಲ್ಲ, ಅವ್ರನ್ನೇ ಕತೆ ಕೇಳೋಣ ಬನ್ನಿ, ಯಾವ ಥರ ಇದೆ ಇದು ಮಾಹಿತಿ ಕೊಡ್ತಾರೆ. ಅಣ್ಣ, ಆ ಹಸು ತಂದಿದ್ದೀರಲ್ಲ ಸ್ವರ್ಣ ಕಪಿಲ ಹಸು, ಅದರ ವಿಶೇಷತೆ ಏನಣ್ಣ?
ವಿಶೇಷತೆ ಅಂತಂದರೆ ಅದು ತುಂಬ ಅಪರೂಪವಾದ ತಳಿ, ನಮ್ಮ ದೇಸಿ ತಳಿ ಅದು.
ನಮ್ಮ ಕಡೆ ಎಲ್ಲೂ ಸಿಗಲ್ವಾ ಇದು?
ಸ್ವರ್ಣ ಕಪಿಲ ಅಂದರೆ ಮಲ್ನಾ ಸ್ವರ್ಣ ಕಪಿಲ ಗಿರ್ರಲ್ಲೂ ಬರುತ್ತೆ, ತುಂಬ ಬೇರೆ ಬೇರೆಲ್ಲೂ ಬರುತ್ತೆ.
ಹಾಂ
ಮತ್ತು ಕಪಿಲ ಅಂತಲೇ ಒಂದು ತಳಿ ಇದೆ, ಅದರಲ್ಲಿ ಸ್ವರ್ಣ ಕಪಿಲ ಬರುತ್ತೆ.
ಹಾಂ
ಇದು ಮಲೆನಾಡು ಗಿಡ್ಡದಲ್ಲಿ ಸ್ವರ್ಣ ಕಪಿಲ ಅಂತ.
ಹಾಂ ಹಾಂ
ಇದರಲ್ಲಿ ಏನು ಅಂತಂದರೆ ಅದ್ರ ಕಾಲು ಗೊರ್ಸು ಆಗಲಿ, ಮತ್ತು ಕೊಂಬು, ಬಾಲದ ಕುಚ್ಚು ಪ್ರತಿಯೊಂದು ಒಂದೇ ಬಣ್ಣ ಬರುತ್ತೆ.
ಹಾಂ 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 ಹಾಂ
ಈಗ ಸ್ವರ್ಣ ಕಪಿಲ ಅಂತಂದರೆ ಮೈಯೆಲ್ಲ ಒಂದು ಬಣ್ಣ ಇರುತ್ತೆ, ಮತ್ತು ಗೊರ್ಸು ಬಾಲ ಎಲ್ಲ ಚೇಂಜ್ ಇರುತ್ತೆ ಬೇರೆ.
ಬೇರೆ ಹಸುಗಳಿಗೆ
ಆದರೆ ಕಾಲು ಗುರ್ಸು ಕೊಂಬು ಸಮೇತ ಅದೇ ಬಣ್ಣ ಬರೋದು ಪ್ಯೂರ್ ಪ್ಯೂರ್ ಕಪಿಲ ಅಂತನ್ಬಿಟ್ಟು.
ಸ್ವರ್ಣ ಕಪ್.
ಮತ್ತು ಅದು ಏನಂದರೆ ಅದ್ರ ಚರ್ಮನ ಸ್ವಲ್ಪ ರಬ್ ಮಾಡಿಬಿಟ್ಟು ಕೈಯಲ್ಲಿ ಅದ್ರ ಸ್ಮೆಲ್ ನೋಡಿ, ಈ ಬೆಲ್ಲ ಕಾಯಿಸ್ಬೇಕಾದ್ರೆ ಬರುತ್ತಲ್ಲ ಕಾ ಕಬ್ಬಿ, ಆ ಥರ ಸ್ಮೆಲ್ ಇರುತ್ತೆ.
ಹಾಂ,
ಆ ಅದ್ರ ವಿಶೇಷನೇ ಅದು.
ಆ ಹಸು ಯಾವ ಬೇರೆ ಹಸುಗಳಿಗೆ ಆ ಸ್ಮೆಲ್ ಸ್ಮೆಲ್ ಬರಲ್ವಣ್ಣ?
ಬೇರೆ ಹಸುಗಳಿಗಿಂತ ಇದು ಒಂಥರ ಸುಗಂಧ, ಒಂಥರ ಹೂವು ಸ್ಮೆಲ್ ಇರುತ್ತೆ.
ಹಾಂ ಹಾಂ, ವೆರಿ ಗುಡ್.
ಹಾಂ, ಕಾಕಂಬಿ ಟೈಪಲ್ಲಿ ಒಂಥರ ಹೂವು ಸ್ಮೆಲ್ ಬರುತ್ತೆ, ಸಂಪಿಗೆ ಹೂವಿನ ಸ್ಮೆಲ್ ಬರುತ್ತೆ.
ಹ್ಞೂ,
ತುಂಬ ಅಪರೂಪ ಇದು ತಳಿ ಸಿಗೋದೇ ಅಪರೂಪ
ನೀವು ಯಾವ ಕಡೆ ತಂದಿದ್ದಣ್ಣ ಇದು?
ಸರ್. ಹೀಗೆ ನೋಡಿಕೊಂಡು ಅಂದರೆ ಶೃಂಗೇರಿ ಹೋಗಿದ್ವಿ, ಶೃಂಗೇರಿಯಿಂದ ತೊಗೊಬಂದ್ವಿ ನಾವು.
ಶೃಂಗೇರಿ ಹಸು ಇದು.
ಹ್ಞೂ
ಕೃಷ್ಣ ಮ ಶ್ರೀಕೃಷ್ಣ ಮಂದಿರದಲ್ಲಿ ಈ ಥರದ ಹಸು ಸಿಗ್ಬೋದಾ?
ಅಪರೂಪ. ಮಲೆನಾಡು ಗಿಡ್ಡ ತುಂಬ ಸಿಗುತ್ತೆ, ಈಗ ಎಲ್ಲ ಕಡೆ ಸಿಗುತ್ತೆ ಮಲೆನಾಡು ಗಿಡ್ಡಗಳು ತುಂಬ.
ಹಾಂ
ನಮ್ಮವೇ ಏಳೆಂಟು ಮಲೆನಾಡು ಗಿಡ್ಡ ಇದೆ, ಆದರೆ ಇದು ರೇರು, ತುಂಬ ರೇರು.
ಹಾಂ ಹಾಂ. ಇವಾಗ ಈ ಹಸು ಎಲ್ಲೂ ನಮ್ಮ ಕಡೆ ಎಲ್ಲೂ ಸಿಗಲ್ಲ ಜಾಸ್ತಿ.
ಅದು ಎಲ್ಲ ಮಲ್ನಾ ಮಲ್ನ ಮಲ್ನಾ ಮಲೆನಾಡು ಅಂತಂತ ಅದರಲ್ಲೇ ಇದೆಯಲ್ಲ ಮಲೆನಾಡು ಗಿಡ್ಡ ಅಂತಂದರೆ ಹ್ಞೂ ಎಲ್ಲ ಆ ಕಡೆನೇ ಜಾಸ್ತಿ.
ಹಾಂ, ಮಲೆನಾಡು ಕಡೆ. ಇವ್ಯಾವು? ಇವು ಮಾಮೂಲಿ ಹಸುನಾ?
ಮಾಮೂಲಿ ಎಚ್ ಎಫು, ಆಲ್ ಬ್ಲ್ಯಾಕು.